ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಜೀವ ಕೈನ ಹಿಡ್ಕೊಂಡು ಬರ್ತಿರ್ತಾಳೆ. ಮನೆಯವರೆಲ್ಲ ಅವಳ ಹಿಂದೆನೇ ಬರ್ತಿರ್ತಾರೆ. ರಚನಾ ಇನ್ನೇನು ಮೇನ್ ಡೋರಿಂದ ಹೊರಗಡೆ ಹೋಗಬೇಕು ಅನ್ನುವಾಗ ವಜ್ರೇಶ್ವರಿ ರಚನಾ ಅಂತಾಳೆ. ಆಗ ಇಬ್ಬರು ನಿಂತ್ಕೊಂಡು ವಾಪಸ್ ತಿರುಗ್ತಾರೆ. ಈ ಅಮ್ಮ ಏನು ಹೇಳಿದರೂ ಕೇಳ್ತೀನಿ, ನೀನು ಹಾಕಿದ ಗೆರೆನ ದಾಟಲ್ಲ ಅಂತ ನನಗೆ ಮಾತು ಕೊಟ್ಟಿದ್ದೆ ಅಂತಾಳೆ ವಜ್ರೇಶ್ವರಿ. ಹೌದು ಕೊಟ್ಟಿದ್ದೆ, ಅದಕ್ಕೆ ನಾನು ಈಗಲೂ ಬದ್ಧವಾಗೇ ಇದ್ದೀನಮ್ಮ ಅಂತಾಳೆ ರಚನಾ. ಹಾಗಿದ್ರೆ ನಾನು ಹೇಳ್ತಿದ್ದೀನಿ, ನೀನು ಮನೆ ಬಿಟ್ಟು ಹೋಗಬಾರ್ದು, ಬೇಕಿದ್ರೆ ಅವನು ಹೋಗಲಿ ಅಂತಾಳೆ ವಜ್ರೇಶ್ವರಿ. ನಾನು ಮಾತು ಕೊಟ್ಟಿದ್ದ ಅಮ್ಮನೇ ಬೇರೆ, ಈಗ ನನ್ನ ಮುಂದೆ ನಿಂತಿರೋ ಅಮ್ಮನೇ ಬೇರೆ. ನನ್ನಮ್ಮ ತಾನೇ ನೋವು ತಿಂದರೂ ಇನ್ನೊಬ್ಬರಿಗೆ ನೋವು ಕೊಡಬಾರ್ದು ಅಂದ್ಕೊಳ್ಳೋಳು. ಆದರೆ ಇಲ್ಲಿ ನಿಂತಿರೋ ಅಮ್ಮ ಏಟಿಗೆ ಏಟು, ಪ್ರತೀಕಾರಕ್ಕೆ ಪ್ರತೀಕಾರ ಅಂತಿದ್ದಾರೆ. ಆ ಅಮ್ಮ ಬೇರೆ, ಈ ಅಮ್ಮ ಬೇರೆ. ನನಗೆ ಆ ಅಮ್ಮ ಬೇಕು, ಈ ಅಮ್ಮ ಬೇಡ. ಯಾಕಮ್ಮ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಬದಲಾವಣೆ ನಿನ್ನಲ್ಲಿ? ಯಾಕೆ ನಿನ್ನನ್ನು ನೀನೇ ಕಳ್ಕೊಂಡು ಬಿಟ್ಟಿದ್ಯಾ ಅಂತಾಳೆ ರಚನಾ. ನನ್ನ ಮನಸ್ಸು ಸರಿ ಇಲ್ಲ, ನೀನು ಮನೆ ಬಿಟ್ಟು ಹೋಗಬೇಡ ಅಂತಾಳೆ ವಜ್ರೇಶ್ವರಿ. ಮತ್ತೆ ಜೀವ ಅಂತಾಳೆ ರಚನಾ. ಅವನು ಇರಲಿ ಬಿಡು ಅಂತಾಳೆ ವಜ್ರೇಶ್ವರಿ. ಅದನ್ನು ಈಗ ನಿರ್ಧಾರ ಮಾಡಬೇಕಾಗಿರೋದು ನಾನು ಅಲ್ಲ, ನೀನು ಅಲ್ಲಮ್ಮ. ಜೀವ ಅವ್ರ ಮನಸ್ಸು ಬದಲಾಯಿಸ್ಕೊಂಡು ಇರೋಣ ಅಂದರೆ ಇರ್ತೀನಿ, ಬೇಡ ರಚನಾ ಹೊರಡೋಣ ಅಂದರೆ ಹೊರಟ್ಬಿಡ್ತೀನಿ, ಅವ್ರ ನಿರ್ಧಾರನೇ ನನ್ನ ನಿರ್ಧಾರ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಕೈ ಮುಗಿದು ಸಾರಿ ಜೀವ, ಬಾ ಒಳಗೆ ಅಂತಾಳೆ. ಜೀವ, ಅವಸರದಲ್ಲಿ ಆತುರ ಪಡಬೇಡಪ್ಪ, ಸ್ವಲ್ಪ ವಿವೇಚನೆಯಿಂದ ನಡ್ಕೋ ಅಂತಾರೆ ಆರತಿ. ಜೀವ, ರಚನಾ ಯಾವತ್ತೂ ಅಮ್ಮನ ಬಿಟ್ಟು ಇದ್ದವಳೇ ಅಲ್ಲ, ಯಾವುದಕ್ಕೂ ಒಂದು ಸಲ ಯೋಚನೆ ಮಾಡು ಅಂತಾನೆ ತೇಜ. ಅವ್ರ ಮೇಲೆ ಯಾರೂ ಪ್ರೆಷರ್ ಹಾಕಬೇಡಿ, ಅವ್ರ ಮನಸ್ಸಿಗೆ ಏನನ್ಸುತ್ತೋ ಹಾಗೆ ಮಾಡಲಿ, ನೀವು ಹೇಳಿ ಜೀವ ಅಂತಾಳೆ ರಚನಾ. ಈಚೆ ಎಲ್ಲರೂ ರಕ್ಷಿತ್ ದಿಯಾಗೆ ಕ್ಲಾಪ್ಸ್ ಮಾಡ್ತಾರೆ. ಮಕ್ಕಳ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರಿ ಅಂತಾನೆ ಬಾಲ. ನೈಸ್ ಕಿಡ್ಸ್ ಬಾಲಣ್ಣ, ಮುಂದೆ ಏನಾಯಿತು ಅಂತಾಳೆ ನಿಧಿ. ಯಜ್ಞಕುಂಡದಲ್ಲಿ ಆಹುತಿಯಾಗಿದ್ದ ಸತಿದೇಹನ ಜೀವ ಎತ್ಕೋತಾನೆ. ಅವನಿಗೆ ದುಃಖ ತಡೆಯೋಕ್ಕಾಗಲ್ಲ, ಜೋರಾಗಿ ಕಿರ್ತಾಳ್ತಾನೆ. ಅವನ ಆರ್ತನಾದಕ್ಕೆ ಇಡೀ ಲೋಕ ಎಲ್ಲ ಅಲ್ಲೋಲ ಕಲ್ಲೋಲ ಆಗುತ್ತೆ. ಹೀಗೆ ಬಿಟ್ಟರೆ ಲೋಕ ಎಲ್ಲ ಭಸ್ಮ ಆಗುತ್ತೆ ಅಂತ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತಿ ದೇಹನ ತುಂಡು ತುಂಡು ಮಾಡಿಬಿಡ್ತಾನೆ. ಅದು 51 ಭಾಗಗಳಾಗಿ ಭೂಮಿ 51 ಕಡೆ ಹೋಗಿ ಬೀಳುತ್ತೆ. ಅದನ್ನೇ ನಾವು ಶಕ್ತಿಪೀಠಗಳು ಅಂತ ಇವತ್ತಿಗೂ ಪೂಜೆ ಮಾಡೋದು ಅಂತಾನೆ ಬಾಲ. ಹೋ ಇಂಟ್ರೆಸ್ಟಿಂಗ್, ಮುಂದೇನಾಯಿತು ಅಂತಾಳೆ ನಿಧಿ. ಸತಿ ದೇಹ ಮಾಯವಾದ ತಕ್ಷಣ ಶಿವ ಶಾಂತನಾಗ್ತಾನೆ. ಆಮೇಲೆ ಕೆಲವು ರಾಯಭಾರಗಳು ನಡೆದು ತಕ್ಷಣಿಗೆ ಮರುಜನ್ಮ ಸಿಗುತ್ತೆ. ಅವನ ತಲೆ ಬದಲಿಗೆ ಟಗರಿನ ತಲೆನ ಅವನ ತಲೆ ಜಾಗದಲ್ಲಿ ಇಡ್ತಾರೆ. ಶಿವನ ಮಹಿಮೆ ಗೊತ್ತಾಗಿ ತಕ್ಷ ಶಿವಭಕ್ತ ಆಗ್ತಾನೆ. ಆಮೇಲೆ ಪಾರ್ವತಿ ದೇವಿ ಶಿವನ ಕೈ ಹಿಡಿದು ಮತ್ತೆ ಲೋಕ ಕಲ್ಯಾಣ ಆಗುತ್ತೆ ಅಂತಾನೆ ಬಾಲ. ಈಚೆ ಜೀವ, ನಾವು ಇಲ್ಲೇ ಇರ್ತೀವಿ ಅಂತಾನೆ ಜೀವ. ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀರಾ ಅಂತಾಳೆ ರಚನಾ. ಯಾವಾಗ ನನಗೋಸ್ಕರ ತಾಯಿನೇ ಬೇಡ ಅಂದ್ಕೊಂಡು ಮನೆ ಬಿಟ್ಟು ಬರ್ತೀನಿ ಅಂದರು, ನಾನು ಆವಾಗಲೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟೆ, ಅತ್ತೆ ಮಂಗೆ ಇನ್ನೊಂದು ಅವಕಾಶ ಕೊಡೋಣ ಅಂತ ಅಂತಾನೆ ಜೀವ.
ಸಿಟ್ಟಿಂದ ವಜ್ರೇಶ್ವರಿ ಒಳಗೆ ಹೋಗ್ತಾಳೆ. ಬಾ ಅಂತ ರಚನನ ಆರ್ತಿ ಕರ್ಕೊಂಡು ಹೋಗ್ತಾರೆ. ಈಚೆ ವಜ್ರೇಶ್ವರಿ ರೂಮಿಗೆ ಹೋಗಿ ಡೋರ್ ಕ್ಲೋಸ್ ಮಾಡಬೇಕು ಅನ್ನುವಾಗ ಜೀವ ತಡಿತಾನೆ. ಏನು ಅಂತ ಡೋರ್ ಕ್ಲೋಸ್ ಮಾಡೋಕೆ ನೋಡ್ತಾಳೆ ವಜ್ರೇಶ್ವರಿ. ಆದರೆ ಜೀವ ಗಟ್ಟಿಯಾಗಿ ಡೋರ್ ಓಪನ್ ಮಾಡಿ ಸಿಟ್ಟಿಂದ ನೋಡ್ತಾನೆ. ಯಾಕೋ ಹಾಗೆ ನೋಡ್ತಿದ್ಯಾ, ಇಲ್ಯಾಕೆ ಬಂದೆ ನೀನು ಅಂತಾಳೆ ವಜ್ರೇಶ್ವರಿ. ಆಗ ಮುಂದೆ ಮುಂದೆ ಬರ್ತಾನೆ ಜೀವ. ಏನು ಅಂತಾಳೆ ಸಿಟ್ಟಿಂದ ವಜ್ರೇಶ್ವರಿ. ಆಗ ಜೀವ ಸಿಟ್ಟಿಂದ ಮುಷ್ಟಿ ಕಟ್ಟಿ ಕನ್ನಡಿನ ಹೊಡಿತಾನೆ. ನನ್ನ ಒದಿತೀರಾ? ಆ ಕ್ಷಣನೇ ನಿಮ್ಮ ಕಾಲನ್ನು ಕತ್ತರಿಸಾಕ್ತಿದ್ದೆ. ರಚನೆಗೋಸ್ಕರ ಬಿಟ್ಟಿದ್ದೀನಿ. ನೀವೇನೇ ಮಾಡಿದರೂ ಸುಮ್ಮನೆ ಇರೋ ಕೆಟಗರಿಯವನಲ್ಲ ಈ ಜೀವ. ನೀವು ಒಂದೇಟು ಹೊಡೆದ್ರೆ ತಿರುಗಿ ನಾಲ್ಕೇಟು ಬಾರಿಸ್ತೀನಿ ನಾನು. ಪ್ಲ್ಯಾನ್ ಮಾಡಿ ನನ್ನ ಮನೆಯಿಂದ ಆಚೆ ಹಾಕೋಕೆ ನೋಡ್ತೀರಾ? ಕೊನೆಗೇನಾಯಿತು? ಮನಸ್ಸು ಮಾಡಿದರೆ ಚಿಟಿಕೆ ಹೊಡೆಯೋ ಸಮಯದಲ್ಲಿ ರಚನನ್ನ ಹಾರಿಸ್ಕೊಂಡು ಹೋಗ್ತಿದ್ದೆ. ಆದರೆ ಮತ್ತೆ ವಾಪಸ್ ಬಂದಿದ್ದೀನಿ ರಚನಾಗೋಸ್ಕರ. ಈಗಲೂ ಕಾಲ ಮಿಂಚಿಲ್ಲ. ನಿಮಗೆ ಇನ್ನೊಂದು ಅವಕಾಶ ಕೊಡ್ತೀನಿ, ಬದಲಾಗಿ ಒಳ್ಳೆಯವರಾಗಿ. ಇಲ್ಲ ನಾನು ಇರೋದೇ ಹೀಗೆ ಅಂದರೆ ನೀವು ನನ್ನ ಒದೆಯಲ್ಲ, ರಚನಾ ನಿಮ್ಮನ್ನು ಒದಿತಾಳೆ, ನಿಮ್ಮನ್ನು ಮನೆಯಿಂದ ಓಡಿಸ್ತಾಳೆ. ಆ ಮಟ್ಟಕ್ಕೆ ನಾನು ಅವಳನ್ನು ಬದಲಾವಣೆ ತರ್ತೀನಿ. ನಿಮ್ಮ ಕರಾಳ ಮುಖನ ಕಂಪ್ಲೀಟಾಗಿ ಬಯಲು ಮಾಡ್ತೀನಿ. ಯಾವುದು ಲೆವೆಲ್ಲಿಗೆ ಅಂದರೆ ನೀವು ರಕ್ತ ಕಣ್ಣೀರು ಹಾಕಿದರೂ ರಿಯಲ್ ಆಗಿ ನಿಮಗೆ ಹಾರ್ಟ್ ಅಟ್ಯಾಕ್ ಬಂದು ಸತ್ರು ರಚನಾ ನಿಮ್ಮನ್ನು ಕ್ಯಾರೆ ಅನ್ನಲ್ಲ. ಆ ಲೆವೆಲ್ಗೆ ನನ್ನ ಹತ್ರ ತುಂಬ ಹುಷಾರಾಗಿರಬೇಕು. ಮಿತಿ ಮೀರಿದರೆ ಅಂದರೆ ನನ್ನ ಮೇಲೆ ಕಾಲಿಟ್ಬಿಟ್ರಲ್ಲ, ಟೈಮ್ ನೋಡಿಕೊಂಡು ಸರಿ ಕೊಡ್ತೀನಿ ಬಡ್ಡಿ ಸಮೇತ ಅಂತ ಬರ್ತಾನೆ ಜೀವ. ಈಚೆ ನಿಧಿ, ನೈಸ್ ಸ್ಟೋರಿ, ದಕ್ಷನಿಗೆ ಕೊನೆಗೂ ಬುದ್ಧಿ ಬಂತ ಅಂತಾಳೆ. ಅದು ಪುರಾಣ ದೇವತೆಗಳ ಕಾಲದಲ್ಲಿ ನಡೆದಿದ್ದು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಥರ ಸ್ಥಳದಲ್ಲೇ ಅದಕ್ಕೊಂದು ಪರಿಹಾರ ಸಿಕ್ತು. ಆದರೆ ಮಾಡರ್ನ್ ಪುರಾಣ ಹಾಗಲ್ಲ ಅಂತಾನೆ ಬಾಲ. ಅರ್ಥ ಆಗ್ತಿಲ್ಲ ನನಗೆ ಅಂತಾಳೆ ನಿಧಿ. ಕಲಿಗಾಲದ ಬಗ್ಗೆ ಹೇಳ್ತಿದ್ದೀನಿ. ಚಿಂತೆ ಅನ್ನೋದು ಮನುಷ್ಯನ ಚಿಂತೆ ಇರೋವರೆಗೂ ಹಿಂಬಾಲಿಸ್ತಿರುತ್ತಂತೆ. ದ್ವೇಷ ಅನ್ನೋದು ಹಾಗೇನೆ, ಯಾವಾಗ ಯಾಕೆ ಏನಕ್ಕೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಕೆಲವು ಸಲ ಪರಿಸ್ಥಿತಿಗಳು ಅವರನ್ನು ಬದಲಾಯಿಸುತ್ತೆ, ಅವನಲ್ಲಿ ಅರಿವು ಮೂಡಿಸುತ್ತೆ, ದ್ವೇಷ ಹೋಗಲಾಡಿಸುತ್ತೆ. ಅದಾಗಬೇಕು ಅಂದರೆ ವ್ಯಕ್ತಿ ಮೂಲತಃ ಒಳ್ಳೆಯವನಾಗಿರಬೇಕು. ಅದೇ ಕೆಟ್ಟವನು ಅಂದ್ಕೋ, ದ್ವೇಷ ಅನ್ನೋದು ಅವನು ಬದುಕಿರೋವರೆಗೂ ಸಾಯಲ್ಲ. ಪರಿಸ್ಥಿತಿಗೆ ತಕ್ಕಂತೆ ಅವನು ದ್ವೇಷನ ಮರೆಯೋ ಥರ ನಟನೆ ಮಾಡ್ಬೋದು. ಆದರೆ ಒಳಗೊಳಗೆ ಆ ದ್ವೇಷ ಅನ್ನೋದು ಹಾಗೆ ಕುದೀತಾನೆ ಇರುತ್ತೆ, ಅವಕಾಶಕ್ಕೋಸ್ಕರ ಕಾಯ್ತಿರುತ್ತೆ. ಅವಕಾಶ ಸಿಕ್ತು ಅನ್ಕೋ ಬಲಿನೇ ಅಂತಾನೆ ಬಾಲ. ಈಚೆ ಮನೋಹರ್ ಜೀವ ಹತ್ರ, ಅಲ್ಲಯ್ಯ ಎಂಥ ಚಾನ್ಸ್ ಹಾಳು ಮಾಡಿಕೊಂಡೇ ಬಿಟ್ಟೆ ನೀನು. ರಚನಾ ಮೊದಲನೇ ಸಲ ಅವಳ ತಾಯಿನ ಮೀರಿ ನೀನು ಬೇಕು ಅಂದ್ಲು. ಅದನ್ನೇ ಬಂಡವಾಳ ಮಾಡಿಕೊಂಡು ಪರ್ಮನೆಂಟಾಗಿ ನರಕದಿಂದ ಕರ್ಕೊಂಡು ಹೋಗೋದು ಬಿಟ್ಟು ಆತ್ಮಗೌರವ ಸತ್ತೋಂಥರ ಇನ್ನೂ ಇಲ್ಲೇ ನಿಂತಿದೆಯಲ್ಲ ಅಂತಾರೆ. ಸರ್, ಆತ್ಮಗೌರವ ಮಣ್ಣು ಮಸಿ ಅಂತ ಎಮೋಷ್ನಲ್ ಆಗಿ ದೊಡ್ಡ ದೊಡ್ಡ ಮಾತನ್ನು ಆಡೋಕ್ಕೆ ಹೋಗಬೇಡಿ. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ನೋಡಿ. ಮನೆ ಬಿಟ್ಟು ಹೋಗಬೇಕು ಅಂತ ನಾನು ಡಿಸೈಡ್ ಮಾಡಿದಿದ್ರೆ ರಚನಾ ನನ್ನ ಜೊತೆ ಬರ್ತಿದ್ಲಾ?
ಅಂತಾನೆ ಜೀವ. ಖಂಡಿತ ಬರ್ತಿದ್ಲು ಅಂತಾರೆ ಮನೋಹರ್. ಅವ್ರ ತಾಯಿನೇ ಬೇಡ ಅಂತ ಬರ್ತಾಯಿದ್ರಾ ಅಂತಾನೆ ಜೀವ. ಸ್ವಲ್ಪ ಕಷ್ಟನೇ ಆದರೂ ಬರ್ತಿದ್ಲು ಅಂತಾರೆ ಮನೋಹರ್. ಆಯಿತು ಹೋಗ್ಬಾ ಅಮ್ಮ, ನೂರು ಕಾಲ ಆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಅಂತ ಆಶೀರ್ವಾದ ಮಾಡಿ ಕಳಿಸ್ತಿದ್ರಾ ವಜ್ರೇಶ್ವರಿ? ರಚನಾನ ಮರ್ತು ಬಿಡ್ತಾ ಇದ್ರಾ ಅಂತಾನೆ ಜೀವ. ಖಂಡಿತ ಸಾಧ್ಯ ಇಲ್ಲ ಅಂತಾರೆ ಮನೋಹರ್. ರಚನಾನ ಎಲ್ಲಿ ಕರ್ಕೊಂಡು ಹೋದರೂ ವಜ್ರೇಶ್ವರಿಯವರ ಹೊರೆ ನನ್ನ ಮೇಲೆ ತಪ್ಪಿದ್ದಲ್ಲ ಅಂದಮೇಲೆ ನಾನು ಇಲ್ಲಿದ್ರೇನು ಹೊರಗಿದ್ರೇನು ಅಂತಾನೆ ಜೀವ. ಅದು ಕರೆಕ್ಟೇ ಅಂತಾರೆ ಮನೋಹರ್. ಎಲ್ಲಿವರೆಗೂ ರಚನಾ ವಜ್ರೇಶ್ವರಿನ ಆಕಾಶದಿಂದ ಇಳಿದು ಬಂದ ದೇವತೆ ಅಂತ ಫೀಲ್ ಮಾಡ್ಕೋತಾಳೋ ಅಲ್ಲಿವರೆಗೂ ನಮಗೆ ಈ ಯುದ್ಧ ತಪ್ಪಿದ್ದಲ್ಲ, ನಿರಂತರವಾಗಿ ಹೋರಾಡ್ತಾನೆ ಇರಬೇಕಾಗುತ್ತೆ ಅಂತಾನೆ ಜೀವ. ಇನ್ನು ಎಷ್ಟು ದಿನ ಈ ಜಂಜಾಟನೋ ಗೊತ್ತಾಗ್ತಿಲ್ಲ ನನಗೆ. ರಚನಾಗೆ ವಜ್ರೇಶ್ವರಿ ಬಗ್ಗೆ ಸತ್ಯ ಗೊತ್ತಾಗೋದು ಯಾವಾಗ, ನೆಮ್ಮದಿಯಾದ ಬದುಕನ್ನು ಅವಳು ಬದುಕೋದು ಯಾವಾಗ ಅಂತಾರೆ ಮನೋಹರ್. ಖಂಡಿತ ನಡೆಯುತ್ತೆ. ರಚನಾಗೆ ವಜ್ರೇಶ್ವರಿ ನಿಜ ರೂಪನ ಇಷ್ಟರಲ್ಲೇ ಅರ್ಥ ಮಾಡಿಸ್ತೀನಿ. ಅದು ಅರ್ಥ ಆದ ದಿನ ಖುಷಿ ಖುಷಿಯಿಂದ ಅವಳನ್ನು ಈ ಮನೆಯಿಂದ ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂತಾನೆ ಜೀವ. ಈಚೆ ರಚನಾ ಮೊಬೈಲ್ನಲ್ಲಿ ಬಾಲ, ರಚನಾ, ಕೃಷ್ಣ, ಜೀವ ನಿಂತಿರೋ ಫೋಟೋ ನೋಡ್ತಾ ಕೂತಿರ್ತಾಳೆ. ಆಗ ಜೀವ ಬಂದು, ಹಲೋ, ಅವತ್ತು ಈ ಫೋಟೋ ತೆಗೆದಾಗ ಮುಂದೆ ಒಂದಿನ ಈ ಫೋಟೋ ನಮ್ಮ ಫ್ಯಾಮಿಲಿ ಫೋಟೋ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ ಅಲ್ವಾ ಅಂತಾನೆ ಜೀವ. ನಾನು ಒಂದಿನ ನಿಮ್ಮ ಲೈಫಲ್ಲಿ ಬರ್ತೀನಿ ಅಂತ ನೀವು ಯಾವತ್ತಾದರೂ ಅಂತ ಅಂದ್ಕೊಂಡಿದ್ದೀರಾ ಅಂತಾಳೆ ರಚನಾ. ಇಲ್ಲ ಅಂತಾನೆ ಜೀವ. ನಾನು ನಿಮ್ಮ ಬದುಕಲ್ಲಿ ಕಾಲಿಟ್ಟ ಮೇಲೆ ನಿಮ್ಮ ಪ್ರಪಂಚನೇ ತಲೆ ಕೆಳಗಾಯ್ತಲ್ವಾ ಹೇಳಿ ಅಂತಾಳೆ ರಚನಾ. ಇಲ್ಲ ಅಂತ ಸುಳ್ಳು ಹೇಳಲ್ಲ, ಆದರೂ ನಿಮ್ಮ ಎಂಟ್ರಿಯಿಂದ ನಮ್ಮ ಲೈಫ್ ಚಿಂದಿ ಚಿತ್ರಾನ್ನ ಆಗೋಯ್ತು. ಆದರೂ ಮುಂಚಿನ ಲೈಫ್ಗೂ ಈಗಿನ ಲೈಫ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ ರೀ ಅಂತಾನೆ ಜೀವ. ಏನು ಅಂತಾಳೆ ರಚನಾ. ಮುಂಚೆ ನಮ್ಮನ್ನು ಕೇಳೋರು ಯಾರೂ ಇರಲಿಲ್ಲ, ನಾವಾಯಿತು ನಮ್ಮ ಮನೆ ಆಯಿತು ಅಂತ ಹ್ಯಾಪಿ ಆಗಿದ್ವಿ. ಕೋಪ ಮಾಡ್ಕೊಳ್ಳೋಕೆ ಅತ್ತೆ ಅಮ್ಮ ಇರಲಿಲ್ಲ, ಏನು ಬದುಕು ನಿಂದು ಅಂತ ಕಣ್ಣಲ್ಲಿ ಪ್ರಶ್ನೆ ಕೇಳೋ ಚಿಕ್ಕತ್ತೆ ಇರಲಿಲ್ಲ, ಪಟಾಕಿಲಿ ಬಾಂಬ್ ಸೆಟ್ ಮಾಡೋ ನಾದಿನಿನೂ ಇರಲಿಲ್ಲ, ವಿಚಿತ್ರವಾಗಿ ಆಡೋ ಮಾವ ಇರಲಿಲ್ಲ, ಅದೆಲ್ಲಕ್ಕಿಂತಲೂ ಹೆಚ್ಚಾಗಿ ಪ್ರತಿಯೊಂದಕ್ಕೂ ಕಾಲು ಕರ್ಕೊಂಡು ಜಗಳಕ್ಕೆ ಇಳಿಯೋ ಹೆಂಡತಿ ಇರಲಿಲ್ಲ. ಆದರೆ ನಾವೇನೇ ಪ್ರೀತಿ ತೋರಿಸಿದ್ರೂ ಕೃಷ್ಣ ಸಂತೋಷವಾಗಿ ಇರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ಅವಳು ಖುಷಿ ಖುಷಿಯಾಗಿದ್ದಾಳೆ. ನಿಮ್ಮ ಆರೈಕೆಯಲ್ಲಿ ಅವಳು ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾಳೆ. ಇನ್ನು ಬಾಲ ಮುಂಚೆ ನನ್ನ ಮತ್ತು ಕೃಷ್ಣನ್ ಬಿಟ್ಟರೆ ಅವನಿಗೆ ಮಾತಾಡ್ಸೋಕೆ ಯಾರೂ ಇರಲಿಲ್ಲ. ಆದರೆ ಈಗ ಅವನ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಒಬ್ಬ ತಂಗಿ ಸಿಕ್ಕಿದ್ದಾಳೆ. ಇಬ್ಬರು ದಿಲ್ ಖುಷ್. ಪಾಪದವನು ನಾನೇ ಕಣ್ರಿ, ಒಂದು ಬೇತಾಳದ ಜೊತೆಗೆ ಏಗ್ತಿದ್ದೀನಿ. ಬೇತಾಳ ಅಂದರೂ ರಚನಾ ಸುಮ್ಮನೆ ಇರ್ತಾಳೆ. ಏನ್ರಿ ನೀವು ಅವಮಾನ ಮಾಡಿಸ್ಕೊಂಡು ನಾನೇ ಆರಾಮಾಗಿದ್ದೀನಿ, ನೀವು ನೋಡಿದರೆ ಪೇದೆ ಮುಖ ಹಾಕ್ಕೊಂಡು ಫೀಲ್ ಮಾಡ್ಕೋತಿದ್ದೀರಾ ಅಂತಾನೆ ಜೀವ. Sorry Jeeva, I am extremely sorry ಅಂತಾಳೆ ರಚನಾ. ಒಂದು ನಿಮಿಷ, ನಿನ್ನೆಯಿಂದ ಗಮನಿಸ್ತಿದ್ದೀನಿ, ಮಾತು ಮಾತಿಗೂ ಸಾರಿ ಕೇಳ್ತಿದ್ದೀರಾ ಯಾಕೆ ಅಂತಾನೆ ಜೀವ. ಕೆಲವೊಂದನ್ನು ಹೇಳ್ಕೊಂಡು ಸಾರಿ ಕೇಳಬೇಕಾಗತ್ತೆ, ಇನ್ನು ಕೆಲವೊಂದನ್ನು ಹೇಳ್ಕೊಳ್ಳೋದೇ ಸಾರಿ ಕೇಳಬೇಕಾಗತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೆಲವು ವಿಷಯಗಳಿರುತ್ತೆ, ಅದಕ್ಕೆ ಅವ್ರ ಜೀವನ ಪರ್ಯಂತ ಕ್ಷಮಾಪಣೆ ಕೇಳಿದರೂ ಕ್ಷಮೆ ಸಿಗೋದಿಲ್ಲ ಅಂತಾಳೆ ರಚನಾ. ರಚನಾ, ನಿಮ್ಮನ್ನು ನಿಮ್ಮ ಮಾತು ಕೇಳುವಾಗ ನೀವು ಯಾವುದೋ ವಿಷಯಕ್ಕೆ ಒಳಗೊಳಗೆ ಕೊರಗ್ತಿದ್ದೀರಾ ಅಂತ ಗೊತ್ತಾಗುತ್ತೆ. ಅದೇನು ಅಂತ ಹೇಳಿ, ಅದರಿಂದ ಆಚೆ ಬರೋದಕ್ಕೆ ನನ್ನಿಂದ ಆದ ಹೆಲ್ಪನ್ನು ನಾನೇ ಮಾಡ್ತೀನಿ ಅಂತಾನೆ ಜೀವ. ಆಗ ರಚನಾಗೆ ಮನೋಹರ್ಗೆ ಮಾತು ಕೊಟ್ಟಿದ್ದು ನೆನಪಾಗಿ ಕೆಲವೊಂದನ್ನು ನಾವು ಅಂದ್ಕೊಂಡ್ರೂ ಹೊರಗೆ ಬರೋದಕ್ಕೆ ಆಗೋದಿಲ್ಲ ಜೀವ, ಅನುಭವಿಸ್ಬೇಕಷ್ಟೇ. ಸಾರಿ, ನಿಮಗೆ ಯಾವ ಟೈಮಲ್ಲಿ ಏನು ಬೇಕಿದ್ರೂ ಕೇಳಿ, ನಾನು ಮಾಡ್ತೀನಿ ಅಂತಾಳೆ ರಚನಾ. ಏನು ಬೇಕಾದರೂ ಅಂದರೆ ಅಂತಾನೆ ಜೀವ. ನೀವು ಇಂಥದ್ದನ್ನು ಮಾಡಿ ಅನ್ನಿ, ನಾನು ಮಾಡ್ತೀನಿ ಅಂತಾಳೆ ರಚನಾ. ನಿಜ ಅಂತಾನೆ ಜೀವ. ನಂಬಿ ಅಂತಾಳೆ ರಚನಾ. ಮಾತು ಕೊಡಿ ಅಂತಾನೆ ಜೀವ. ರಚನಾ ಜೀವ ಮೇಲೆ ಕೈ ಮೇಲೆ ಕೈ ಇಟ್ಟು, ಜೀವ ನೀವೇನೇ ಹೇಳಿದರೂ ನಾನು ಮಾಡ್ತೀನಿ, it's A promise ಅಂತಾಳೆ ರಚನಾ. ಜೀವ ಸ್ಮೈಲ್ ಮಾಡ್ತಾನೆ. ಈಚೆ ವಜ್ರೇಶ್ವರಿ ರಚನಾ ಫೋಟೋಸ್ನೆಲ್ಲ ನೋಡ್ತಾ ನಿಂತಿರುವಾಗ ಆ ಅಮ್ಮ ಬೇರೆ ಈ ಅಮ್ಮ ಬೇರೆ ಅಂದಿದ್ದನ್ನೆಲ್ಲ ನೆನ್ಪು ಮಾಡ್ಕೋತಾ ಇರುವಾಗ ನಿಹಾರಿಕಾ ಬಂದು ರಚನಾ ಫೋಟೋಸ್ನ ನೋಡಿಕೊಂಡು ಫೀಲ್ ಮಾಡ್ಕೋತಿದ್ದೀರಾ ದೊಡ್ಡಮ್ಮ, ಎಂಥವಳನ್ನು ಸಾಕ್ಬಿಟ್ನಲ್ಲ ಅಂತ ದಾಹ ಅಂದಾಗ ಒಂದು ಗ್ಲಾಸ್ ನೀರು ಕೊಟ್ಟವರನ್ನು ಮರಿಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ಆದರೆ ಇಲ್ಲಿ ನೋಡಿ, ಅದೆಲ್ಲೋ ಇದ್ದವಳನ್ನು ಕರ್ಕೊಂಡು ಬಂದು ಮಗಳು ಅನ್ನೋ ಸ್ಥಾನ ಕೊಟ್ಟು ಆರ್ಟಿಸ್ಟನ್ನು ಮಾಡಿ ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ಅವಳನ್ನು ಸೂಪರ್ ಸ್ಟಾರ್ ಮಾಡಿಬಿಟ್ರಿ. ಆದರೆ ಅವಳು ನಿಮಗೆ ತೋರಿಸ್ತಾ ಇರೋ ನಿಯತ್ತನ್ನು ನೋಡಿ ಮೊದಲು ಆ ಕೃಷ್ಣಂಗೋಸ್ಕರ ನಿಮ್ಮ ವಿರುದ್ಧ ತಿರುಗಿ ಬಿದ್ಲು, ಈಗ ಜೀವಗೋಸ್ಕರ ನಿಮ್ಮನ್ನು ಕಸದ ಥರ ಟ್ರೀಟ್ ಮಾಡಿಬಿಟ್ಲಲ್ಲ ದೊಡ್ಡಮ್ಮ. ಅದೇ ನಿಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿದ್ರೆ ಮಗಳಾಗಿದ್ದಿದ್ರೆ ಹೀಗೆ ಮಾಡ್ತಿದ್ಲ ದೊಡ್ಡಮ್ಮ? ಅವಳು ಯೋಗ್ಯತೆಯೇ ಇಲ್ಲದವಳಿಗೆ ಎಲ್ಲನೂ ಕೊಟ್ಟು ಈಗ ಬರಿಗೈನಲ್ಲಿ ನಿಂತಿದ್ದೀರಲ್ಲ ದೊಡ್ಡಮ್ಮ ನೀವು. ಅದು ಯಾರೋ ಹೆತ್ತ ಮಗುಗೆ ನೀವ್ಯಾಕೆ ದೊಡ್ಡಮ್ಮ ಅಷ್ಟೆಲ್ಲ ಪ್ರೀತಿ ಕೊಟ್ಟು ತಾಯಿಯಾಗಬೇಕಾಗಿತ್ತು? ಅವಳ ಜಾಗದಲ್ಲಿ ನಿಮ್ಮ ವಂಶಾವಳಿಗೆ ಸೇರಿದ ನನ್ನನ್ನೇ ಬೆಳೆಸಿದಿದ್ರೆ ಅಂತ ನಿಹಾರಿಕಾ ಹೇಳುವಾಗ ಅವಳ ಕತ್ತನ್ನು ಹಿಸುಕ್ತಾಳೆ ವಜ್ರೇಶ್ವರಿ. ಪ್ಲೀಸ್ ದೊಡ್ಡಮ್ಮ ಬಿಡಿ ಅಂತಾಳೆ ನಿಹಾರಿಕಾ ಕೂಗ್ತಾಳೆ. ಶಿಷ್ಯ ಅಂತ ಅವಳನ್ನು ತಳ್ತಾಳೆ ವಜ್ರೇಶ್ವರಿ. ಈಚೆ ಆರತಿ ನಿಂತಿರುವಾಗ ತೇಜ ಬಂದು, ಆರತಿ ಯಾಕೆ ಹೀಗೆ ನಿಂತಿದ್ಯಾ, ಏನೇ ಯೋಚನೆ ನಿನಗೆ ಅಂತಾನೆ. ರಚನಾ ಬಗ್ಗೆ ಯೋಚನೆ ಮಾಡಿದ್ರೇ ನನಗೆ ತುಂಬ ಭಯ ಆಗ್ತಿದೆ ರೀ ಅಂತ ವಜ್ರೇಶ್ವರಿ ಅತ್ತಿಗೆ ಹಾಕಿದ ಗೆರೆನ ನಮ್ಮ ರಚನಾ ಯಾವತ್ತೂ ದಾಟಿಲ್ಲ. ಆದರೆ ಮೊದಲನೇ ಸರಿ ಅವ್ಳ ವಿರುದ್ಧವಾಗಿ ಅವಳು ಮಾತಾಡಿದ್ಲಲ್ಲ, ಅದು ಜೀವನ ವಹಿಸ್ಕೊಂಡು ಆಗ ಅವ್ರ ಮುಖ ನೋಡಬೇಕಾಗಿತ್ತು ಅಂತಾಳೆ ಆರತಿ. ಸಾಲದಕ್ಕೆ ಅವರಿಂದ ಕ್ಷಮಾಪಣೆನೂ ಕೇಳಿಸ್ಬಿಟ್ಲು ರಚನಾ. ಹೀಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಅತ್ತಿಗೆ ಕನಸಲ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತಾನು ಹೊಡೆದ್ರು ಹೊಡೆಸ್ಕೊಂಡವರು ಸಾರಿ ಕೇಳಬೇಕು ಅಂತ ಬಯಸೋರು ಅವರು. ಅಂಥದ್ರಲ್ಲಿ ಅವ್ರು ತನ್ನನ್ನೇ ಎಲ್ಲರ ಮುಂದೆ ಜೀವಾಗೆ ಕೈ ಮುಗಿಯೋ ಹಾಗೆ ಮಾಡಿಬಿಟ್ಲು ಅಂದರೆ ರಚನಾನ ಅತ್ತಿಗೆ ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡ್ಯಾ? ಈ ಇನ್ಸಿಡೆಂಟ್ ಆದಮೇಲೆ ತುಟಿ ಪಿಟಕ್ಕಂದೇ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಕೆಲವರು. ಹಾಗೆ ಚಂಡಮಾರುತದ ಥರ ಬಂದು ರಪ್ಪಂತ ಅಪ್ಪಳಿಸೋ ತನಕ ಯಾರಿಂದ ಅವ್ರು ಏನು ಮಾಡ್ತಾರೆ ಅಂತ ಗೆಸ್ ಕೂಡ ಮಾಡೋಕ್ಕಾಗಲ್ಲ ಅಂತಾನೆ ತೇಜ. ಅಂದರೆ ರಚನಾಗೆ ಏನೋ ದೊಡ್ಡದಾಗಿ ಶಿಕ್ಷೆ ಕಾದಿದೆ ಅನ್ನಿ ಅಂತಾರೆ ಆರತಿ. ಅಂತಿಂಥ ಶಿಕ್ಷೆ ಅಲ್ಲ, ಭಯಾನಕವಾದ ಶಿಕ್ಷೆ ಕಾದಿದೆ. ಆದರೆ ಅದು ಯಾವ ರೂಪದಲ್ಲಿ ಯಾವ ಸಮಯದಲ್ಲಿ ಯಾರ ಮೂಲಕ ಬಂದು ರಚನಾನ ತಲುಪುತ್ತೆ ಅನ್ನೋದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ ಅಂತಾನೆ ತೇಜ. ಈಚೆ ಜೀವ ನಿಂತಿರುವಾಗ ಆಚೆ ಕಡೆ ವಜ್ರೇಶ್ವರಿ ರಚನಾ ಫೋಟೋನ ಒಂದೊಂದೇ ತೆಗೆದು ಬಿಸಾಕಿ ಹೊಡಿತಿರ್ತಾಳೆ. ಟೈಗರ್ ಒಂದೊಂದೇ ಫೋಟೋನ ಕೊಡ್ತಾ ಇರ್ತಾನೆ, ಅದನ್ನು ಜೀವ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.